ದೇವ್ರು ಐತವ್ರು ನೋಡಿ ಇಲ್ಲಿ.
ಹಾಂ,
ಕಳಿ ಜೂಮ್ ಮಾಡಿ.
ಸ್ಕೂಟ್ರು
ದೇವ್ರ ಮುಗ್ಸ್ಕೊಂಡ್ ಬರ್ತಾರೆ ಅವ್ರು. ದೇವ್ರ ಬರ್ತಾರೆ ಮುಂದೆ ಕಣೀರಿ. ನೋಡವ್ರೆ ಮುಂದೆ ಬರ್ತಾರೆ.
ಪೇಟೆ ಕಟ್ಟಿರೋರು ಅವ್ರು ತಾನೆ.
ಬೇಟ ಬೇಟ ನೋಡಿ ಇಲ್ಲಿ.
ಸೊ ಸಿದ್ದಪ್ಪಾಜಿಯವರ ಚಂದ್ರಮಂಡಲ ಚಂದ್ರಮಂಡಲ ಏ ಕೂತ್ಕೊಳ್ಳಿ.
ತೋರ್ಸಲ್ಲ ಮಹೇಶ್ ಕಳಿ.
ಚಂದ್ರಮಂಡಲ ವಿಶೇಷ ಪೂಜೆಯ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ. ಚಂದ್ರಮಂಡಲ ವಿಶೇಷ ಚಿಕ್ಕಲ್ಲೂರು ಜಾತ್ರೆಯ ನಿಮಿತ್ತ ಸಿದ್ದಪ್ಪಾಜಿಯವರ ಪವಾಡ ಪುಣ್ಯಕ್ಷೇತ್ರದ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ ಬಂಧುಗಳೇ. ಸೊ ಭಕ್ತಾದಿಗಳು ಸಿದ್ದಪ್ಪಾಜಿಯವರ ಈ ಒಂದು ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಚಂದ್ರಮಂಡಲ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ. ಸೊ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಭಗವಂತನ ದರ್ಶನವನ್ನು ಪಡೆಯಿರಿ. ಸೊ ವಿಶೇಷ ಪ್ರತಿ ವರ್ಷ ಜರುಗುವ, ಅಂದರೆ ಜನವರಿ ತಿಂಗಳಲ್ಲಿ ಜರುಗತಕ್ಕಂಥ ವಿಶೇಷ ಪೂಜಾ ಕಾರ್ಯಕ್ರಮ ಇದಾಗಿರ್ತದೆ.
ಶ್ರೀ ಶ್ರೀ ಚಿಕ್ಕಲ್ಲೂರು ಜಾತ್ರೆ, ಚಿಕ್ಕಲ್ಲೂರು ಜಾತ್ರೆಯ ಚಂದ್ರಮಂಡಲ ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳಿಗೆ ತೋರ್ಪಡಿಸಿರ್ತೀವಿ. ಭಕ್ತಾದಿಗಳು ಚಿಕ್ಕಲ್ಲೂರು ಶ್ರೀ ಕ್ಷೇತ್ರ ಸಿದ್ದಪ್ಪಾಜಿಯವರ ಚಂದ್ರಮಂಡಲ ವಿಶೇಷ ಪೂಜಾ ಕಾರ್ಯಕ್ರಮದ ವಿಡಿಯೋನ ಕಣ್ತುಂಬಿಕೊಳ್ಳಿ. ಬಹಳ ಸ್ಪಷ್ಟವಾಗಿ, ಬಹಳ ಅದ್ಭುತವಾಗಿ ಭಕ್ತಾದಿಗಳ ಮುಂದೆ ಸಮರ್ಪಣೆ ಆಗ್ತಾ ಇದೆ.
ಸಿದ್ದಪ್ಪಾಜಿ ಸಲ್ಲನ್ನು ಲಾಂಟ್ರಿ ಕರ್ಸೋಣ.
ಶ್ರೀ ಕ್ಷೇತ್ರ ಸಿದ್ದಪ್ಪಾಜಿಯವರ ಅವರ ಪುಣ್ಯಕ್ಷೇತ್ರ ಚಿಕ್ಕಲ್ಲೂರು ಜಾತ್ರೆಯ ವಿಡಿಯೋನ ಭಕ್ತಾದಿಗಳು ನಿರೀಕ್ಷೆ ಮಾಡ್ತಾಯಿದ್ರು.
ನೋಡ್ರಿ, ಕಡೆ ಬೀಸ್ತದ ನೋಡ್ರಿ. ಅಷ್ಟಕ್ಕೆ ಮಳೆ ಬೆಳೆ ಜಾಸ್ತಿ.
ಸೊ ತಾವೆಲ್ಲಿ ವೀಕ್ಷಣೆ ಮಾಡಬಹುದು.
ನೋಡ್ಕೊಳ್ಳಿ ಹಂಗೆ ಎಚ್ಚರಕ್ಕೆ ವಾಲ್ದನು ಸಿದ್ದಪ್ಪಾಜಿ ಅತ್ತಾಗ ಮಳೆ ಬೆಳೆ.
ಏನು ಇದು ಆ ಬೆಂಕಿ ಯಾವ ದಿಕ್ಕು ಗೊತ್ತಾ
ನೋಡಿ ಹಂಗೆ.
ಬಹಳ ವಿಶೇಷವಾದಂತಹ ವಿಡಿಯೋ ಇದಾಗಿರ್ತದೆ ಬಂಧುಗಳೇ. ಸೊ ತಾವೆಲ್ಲಿ ವೀಕ್ಷಣೆ ಮಾಡಿ. ಸೊ ಸ್ವಾಮಿ ಸನ್ನಿಧಿಯಲ್ಲಿ ಬೆಳಗ್ತಾ ಇರ್ತಕ್ಕಂಥ ಈ ಒಂದು ಜ್ಯೋತಿ ಯಾವ ದಿಕ್ಕಿನಲ್ಲಿ ಅದು ಬೆಳಗುತ್ತದೆ, ಆ ದಿಕ್ಕಿನಲ್ಲಿ ಮಳೆ ಬೆಳೆ ಸುಭಿಕ್ಷವಾಗಿ ಆಗತ್ತೆ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಇಂದಿಗೂ ಸಹ ಒಂದು ನಂಬಿಕೆಯ ಮೇರೆಗೆ ಭಗವಂತನ ಸನ್ನಿಧಿಯಲ್ಲಿ ಪೂಜಾ ಕಾರ್ಯಕ್ರಮಗಳು ಜರುಗುತ್ತಿದೆ.
ಈ ದಿಕ್ಕು ಬೀಳ್ತದ ನೋಡಿ, ಇಲ್ಲಿ ನೋಡಿ, ವಿಡಿಯೋ ಮಾಡಿ. ಯಾವ ದಿಕ್ಕು ಹೊಡಿತದ?
ಅಲ್ಲೇ ರೀ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಅಲ್ಲೇ, ಅಲ್ಲೇ ಹೋಗ್ಬೇಡ, ಕೂತ್ಕೊಳ್ಳಿ, ಜಾಗ ಇಲ್ಲ,
ದಾರಿ ಇಲ್ಲ ಹೋಗಕ್ಕೆ, ಕೂತ್ಕೊಳ್ಳಿ.
ದಾರಿ ಇಲ್ಲ, ಕೂತ್ಕೊಳ್ಳಿ ಅಲ್ಲೇ ಇರವ, ದಾರಿ ಇಲ್ಲ ಅಲ್ಲೇ. ಅಲ್ಲಿ ಹೋಗಕ್ಕಲ್ಲ, ಕೂತ್ಕೊಳ್ಳಿ ಅಲ್ಲೇ. ಬಲಗಡೆ ಬಲಗಡೆ ಬಿಸ್ತಾಯ್ತಾ?
ಬೆಂಗಳೂರು, ತುಮಕೂರ
ಹಾ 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 ಹಾ.
ಈ ಪ್ರಾಂತಗಳಲ್ಲಿ ಮಳೆ ಬೆಳೆ ಜಾಸ್ತಿ.
ಒಂದೊಂದು ಟೈಮ್ ಯಾವ ದಿಕ್ಕಿಗೆ ಇದಾದ್ದು?
ಯಾ ನೋಡಿ ಅಲ್ಲಿ ದಿಕ್ಕು ತೋರಿಸ್ತಾವ ಸಿದ್ದಪ್ಪಾಜಿ ನೋಡಿ ಅಲ್ಲಿ.
ಅಲ್ಲಲ್ಲ
ಉತ್ತರ ವಾಯುವ್ಯ.
ಸ್ವಾಮಿ ಸುಮ್ಮನೆ ನೋಡಿ ಬೆಂಕಿ ಯಾವ ದಿಕ್ಕಿಗೆ ಉರಿತ ಅಂತ.
ಅಲ್ಲಲ್ಲ, ಒಂದೊಂದು ಟೈಮ್ ಇನ್ಯಾವ ದಿಕ್ಕಿಗೆ ತೋರ್ಸುತ್ತೆ ಅಂತ.
ನೋಡಿ, ಈ ಸೈಡ್ ಉರಿಯೋದು ಈ ಕಡೆ ತೋರಿಸುತ್ತೆ, ಒಂದ್ ಸೈಡ್ ಆ ಕಡೆ ತೋರಿಸುತ್ತೆ, ಒಂದ್ ಸೈಡ್ ಈ ಕಡೆ ತೋರಿಸುತ್ತೆ.
ಓ ಹಂಗೆ,
ಸ್ವಾಮಿ ನೋಡಿ, ಈಗ ಉತ್ತರಕ್ ಬಿಟ್ರೆ ಬೇರೆ ಕಡೆ ಉರಿತಾ ಇದಾನ ನೋಡಿ.
ಕರೆಕ್ಟ್, ಒಂದೇ ದಿಕ್ಕು.
ಸುಮ್ಮನೆ ಉತ್ತರಕ್ಕೆ ಉರಿತಾ ಇರೋದು.
ಉತ್ತರಕ್ಕೆ ಉರಿತಾ ಇದೆ ಒಂದು, ಉತ್ತರ ವಾಯುವ್ಯಕ್ಕೆ ಕಟ್ಟಿ ಕೆಳಿತಾ ಇದೆ.
ಹೌದು.
ನೋಡ್ತಾ ನಮ್ಮ ಅಪ್ಪಾಜಿ ಈ ಸಲ ನಮಗೂ ಮಳೆ ಬೆಳೆ ಕೊಟ್ಬಿಡಪ್ಪ ಸಿದ್ದಪ್ಪಾಜಿ. ದನ ಕರಿಗಳಿಗೆಲ್ಲ ಸುಭಿಕ್ಷೆ ಮಾಡ್ಸಪ್ಪ ನಮ್ಮಪ್ಪ ಸಿದ್ದಪ್ಪಾಜಿ. ದರ ಕೊಟ್ಟವ್ರೆ ನೋಡ್ಯಾ ನೋಡಪ್ಪ, ಎಲ್ಲಾರ್ಗು ಸುಭಿಕ್ಷೆ ಮಾಡ್ಸಪ್ಪ. ನೋಡ್ರಿ ಈಗ ಸ್ವರೂಪ ಗೊತ್ತಾಯ್ತು
ಆಹಾ, ಎಂತಹ ಅದ್ಭುತ, ಎಂತಹ ಅದ್ಭುತ. ಶ್ರೀ ಸ್ವಾಮಿಯ ಸನ್ನಿಧಿಯಲ್ಲಿ ಚಂದ್ರಮಂಡಲ ದರ್ಶನ, ಚಂದ್ರಮಂಡಲ ದರ್ಶನ ಭಕ್ತಾದಿಗಳಿಗೆ ಸಮರ್ಪಣೆ ಆಗ್ತಾ ಇದೆ.
ನೋಡಿ. ಉತ್ತರಕ್ಕೆಲ್ಲ ಹೆಂಗ
ಸೊ ಚಂದ್ರಮಂಡಲ ದರ್ಶನ ಭಕ್ತಾದಿಗಳು ಪಡೆಯಿರಿ.
ನಮ್ಗ ಉತ್ತರ ಕಡೆಗೆ ಮಳೆ ಬೆಳೆ ಆಗೋಂಗ್ ಈಗ ಕಂಟ್ರೋಲ್ ಇಲ್ಲ ಅದೇ.
ನೋಡಿ ಬ್ರದರ್, ಈ ಕಡೆ ಒಂಚೂರಾರು ಬಂತ?
ಇಲ್ಲ, ಎಲ್ಲ ಅತ್ತಾಗೆ.
ನೋಡಿದ್ರೆ ಪವಾಡ ಅದು.
ಹೌದು.
ಇನ್ ನಮ್ ಕಡೆ ಪ್ರೀತಿ ಒಲವು ತೋರ್ಸಿ ಬಂದ್ರೆ ಬಂದಂಗೆ ಈಗ ನನ್ನೂರು ನನ್ ಜಾಗ ಅಂತ.
ಶ್ರೀ ಕ್ಷೇತ್ರ ಸಿದ್ದಪ್ಪಾಜಿ ಪುಣ್ಯಕ್ಷೇತ್ರದ ಚಂದ್ರಮಂಡಲ ದರ್ಶನ ಭಕ್ತಾದಿಗಳಿಗೆ ದೊರಕ್ತಾ ಇದೆ ಬಂಧುಗಳೇ.
ನೋಡಿ ಇಲ್ಲಿ ಹಸಿ ಬಿದ್ರೆ ಹೆಂಗ್ ಉರಿತಾ ಇದ್ದು, ಹಸಿ ಬಿದ್ರು ಉರಿತೈತೆ ಅಂತ.
ಸೊ ಇಲ್ಲಿಗೂ ಸಹ ಕಾವು, ಇಲ್ಲಿಗೂ ಸಹ ಕಾವು ಬರ್ತೈತೆ. ಸಿದ್ದಪ್ಪಾಜಿಯವರ ಅನುಗ್ರಹ ಭಕ್ತಾದಿಗಳಿಗೆ ದೊರಕ್ತಾ ಇದೆ.
ಸ್ವಾಮಿ ಸ್ವಾಮಿ ಶಕ್ತಿ.
ಎಲ್ಲ ಹಸಿ ಕಡ್ಡಿಗಳೇ ಅಲ್ವಾ?
ಹಸಿ ಬಿದ್ರು ಇದೆಲ್ಲ
ಹಸಿ ಬಿದ್ರು ನೋಡಿ, ಹಸಿ ಬಿದ್ರು ಯಾವ ರೀತಿ ಹತ್ಕೊಂಡು ಉರಿತಾ ಐತೆ ನೋಡ್ರಿ.
ನೋಡಿ ಹೆಂಗ ಒಣ ಬಿದ್ರಿಗಿಂತ ಜೋರಾಗಿ ಹೆಂಗ್ ಉದುರುತ್ತೆ ಉರಿತೈತೆ.
ಹಸಿ ಬಿದ್ರು ಎಲ್ಲ ಹತ್ಕೊಂಡು ಉರಿದೋಗ್ತಾ ಇದೆ.
ನೋಡಿ ಈಗ ಸ್ವಾಮಿ ಕಾಣಿಸ್ತಾನೆ ನೋಡಿ ಈಗ. ನೋಡಿ ಅಲ್ಲಿ.
ಏ ಅಲ್ಲಿ ಜಾಗ ಎಲ್ಲ ಇರ್ರಿ ಒಂದ್ ಸ್ವಲ್ಪ ಹೊತ್ತು. ಅಯ್ಯೋ.